ಬೇಕು. ಆದರೆ ಕನ್ನಡ ಇದೆಯಲ್ಲ ತಾಯಿ ಭಾಷೆ, ನನ್ನ ತಾಯಿ ಭಾಷೆ ಕನ್ನಡ. ಕನ್ನಡನ ಏನಾದರೂ ಅಪ್ಪಿತಪ್ಪಿ ಮರೆತ್ರೆ ತಾಯಿನ ಮರ್ತಂಗೆ, ತಾಯಿನ ಮರ್ತರು ತಾಯಿನಾಡು ಮರ್ತಂಗೆ, ಅವಾಗ ನಿಮ್ಗೆಲ್ಲೂ ಅನ್ನ ಸಿಕ್ಕಲ್ಲ. ದಯವಿಟ್ಟು ಇವತ್ತು ನೋಡಿ, ಕನ್ನಡ ಶಾಲೆಯಲ್ಲಿ ಯಾವನು ಓದಿದಾನೆ, ಕನ್ನಡ ಶಾಲೆಯಲ್ಲಿ ಯಾವನು ಓದಿದಾನೆ ಅವನು ಕೂಲಿ ಮಾಡಿದ್ರು ಸಹಿತ ಅವರ ಅಪ್ಪ ಅಮ್ಮನ್ನ ಸಾಕಿದ್ದಾನೆ. ಹೌದಲ್ಲ? ಯೋಚನೆ ಮಾಡಿ. ನಮ್ಮ ಸಂಸ್ಕೃತಿ ಎಂದರೆ ಕನ್ನಡ ಶಾಲೆಯಲ್ಲಿ ಓದೋನು ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಸುಜ್ಞಾನದಿಂದರಿಯಲ್ ಸರ್ವಜ್ಞನಪ್ಪಂ ನರಂ ಫಲವಂ ಪಳ್ಳ ಸಮುದ್ರವೈ ಹರ ಹರ ಶ್ರೀಚನ್ನ ಸೋಮೇಶ್ವರ. ಒಬ್ಬ ಒಬ್ಬ ಸರ್ವಜ್ಞ ನಿಮಗೆ ಸಿಗಬೇಕು ಅಂದ್ರೆ ಹಿರಿಯ ತುಂಬಾ ಚೆನ್ನಾಗಿ ಹೇಳ್ತಾನೆ, ಅಕ್ಕರವು ಲೆಕ್ಕಕ್ಕೆ, ತರ್ಕವು ವಾದಕ್ಕೆ, ಮಿಕ್ಕೆಲ್ಲ ವಿದ್ಯೆಗಳು ತಿರುಪೆಗೆ, ಮೋಕ್ಷಕ್ಕೆರಡಕ್ಷರ ಸಾಕು ಸರ್ವಜ್ಞ ಅಂತ. ರತ್ನಾಕರ ವರ್ಣಿಯನ್ನೊಬ್ಬ ಮಹಾನುಭಾವ ಮಹಾನುಭಾವ ಬರೀತಾನೆ, ಮಕ್ಕಳಿಗೆ ತಂದೆ ಮಕ್ಕಳಿಗೆ ತಂದೆ ಬಾಲ್ಯದೋಳು ಅಕ್ಕರೆ ವಿದ್ಯೆಯನ್ನು ಅರ್ಹದಿಂದೊಡೆ ಕೊಂದಂ ಲಕ್ಕ ಧನವೆರಲು ಕೆಡುಗಂ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡಾರತ್ನ. ನಮ್ಮವರು ಯಾರೇ ಬಂದ್ರು ಆದರಿಸಿ ಸತ್ಕರಿಸಿ ಅವರಿಗೆ ದಾರಿ ಕೊಟ್ಟು ಅವ್ರಿಗೆ ನಮ್ಮ ಸರಿಸಮಾನಕ್ಕೆ ಬದುಕಕ್ಕೆ ಆಶ್ರಯ ಕೊಡ್ತೀವಿ, ನೆರೆಹೊರೆಯವ್ರ ಥರ ನೋಡ್ತೀವಿ. ಅವರು ನೀವೆಲ್ಲ ಒಂದೇ ಒಂದು ಮಾತು ಹೇಳ್ಬೇಕು, ಕನ್ನಡ ನೆಲಕ್ಕೆ ಕಾಲಿಡುವ ಮುನ್ನ ಕಡ್ಡಾಯವಾಗಿ ಕಲಿನಿ ಕನ್ನಡವನ್ನ. ಕನ್ನಡವನ್ನ ಕಲಿತೆಯಾದರೆ ನಿನ್ನ ಬಾಳು ಚೊಕ್ಕ ಚಿನ್ನ, ತಿಳಿದುಕೊಳ್ಳುವು ನನ್ನ ರನ್ನ ಅನ್ನೋ ಮಾತನ್ನು ಹೇಳಬೇಕು ಅಂತ ಹೇಳ್ಕೊಂಡು ಇನ್ನೂ ಅನೇಕ ಕಾರ್ಯಕ್ರಮಗಳಿರಬೇಕು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆದರೆ ಕನ್ನಡನ ಯಾವತ್ತೂ ಮರಿಬೇಡಿ, ಯಾಕೆಂದರೆ ಬಹಳ ಸಮೃದ್ಧಿಯಾದ ಭಾಷೆ. ಹೆಂಗೆ ಹೇಳೋದು ನಿಮಗೆ, ಒಂದೇ ಒಂದು ಶಬ್ದಕ್ಕೆ ಹದಿನೈದರಿಂದ ಇಪ್ಪತ್ತು ಪಾರಿಭಾಷಿಕ ಶಬ್ದಗಳು ಯಾವ್ದಾದ್ರು ಸಿಗ್ತದೆ ಅಂದರೆ ಅದು ಕನ್ನಡದಲ್ಲಿ ಮಾತ್ರ, ಬೇರೆ ಇನ್ನೆಲ್ಲೂ ಸಿಕ್ಕಲ್ಲ. ಮರೆತ್ಕೋಬೇಡಿ. ಯಾಕೆಂದ್ರೆ ಕೃಷ್ಣದೇವರಾಯನ ಕಾಲದಲ್ಲಿ, ನಾನು ಎಲ್ಲೋದ್ರೂ ಹೇಳ್ತೀನಿ, ಕೃಷ್ಣದೇವರಾಯನ ಕಾಲದಲ್ಲಿ ಒಂಬತ್ತು ಜನ ನವಮಣಿಗಳಿದ್ರು ಕವಿಗಳು, ಕವಿ ಶ್ರೇಷ್ಠರು. ಅಲ್ಲಸಾನಿ ಪೆದ್ದಣ್ಣ, ರೇವಕ ನಿಮ್ಮಡಿ, ಗೊಗ್ಗಯ್ಯ, ತೆನ್ನಾಲಿ ರಾಮಕೃಷ್ಣ, ಎಂತೆಂಥವ್ರು ಇದ್ರು. ಭವಭೂತಿ, ಅವ್ರಿಗಿಂತ ಶ್ರೇಷ್ಠವಾದ ಕವಿಗಳು ಬೇಕಾ? ಅಂಥವರೆಲ್ಲ ಇದ್ರು ಸಹಿತ ಒಕ್ಕೊರಲಿನಿಂದ ಹೇಳ್ತಾ ಇದ್ರು ಅವರೆಲ್ಲ ಕೃಷ್ಣದೇವರಾಯನ ಎದುರುಗಡೆ ನಿಂತು. ಯಾವ ಭಾಷೆಯಲ್ಲಿ ಕವಿತ್ವ ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳಿದ್ರೆ, ಅರುವು ಅಧ್ವಾನಂ, ತೆಲುಗು ತೇಟ, ಕನ್ನಡ ಕಸ್ತೂರಿ ಅನ್ನೋ ಮಾತನ್ನೇ ಎಲ್ಲರೂ ಒಟ್ಟಿಗೆ ಹೇಳ್ತಾ ಇದ್ರು. ಹಂಗಾಗಿ ಕಸ್ತೂರಿ ಭಾಷೆ ಹುಟ್ಟಿರೋದು ನಮ್ಮ ಪುಣ್ಯ. ಇನ್ನೊಂದು ಜನ್ಮ ಅಂತ ಏನಾದರೂ ಇದ್ರೆ ಕರ್ನಾಟಕದಲ್ಲೇ ಹುಟ್ಟಲಿ, ಕನ್ನಡಿಗನಾಗೆ ಹುಟ್ಟಲಿ ಅಂತ ಹೇಳ್ಕೊಂಡು ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ವಿರಾಮ ಹಾಕ್ತೀನಿ. ನಮಸ್ಕಾರ, ಒಳ್ಳೆಯದಾಗಲಿ.